ನಮಸ್ಕಾರ ವೀಕ್ಷಕರೇ. ಸ್ವಾತಿ ಕೇಸ್ನಲ್ಲಿ ಮುಖಭಂಗ ಎದುರಿಸ್ತಾ ಇರೋ ಕೇಜ್ರಿವಾಲ್ ಸ್ವಾತಿ ಮೇಲೆ ಆರೋಪ ಮಾಡೋ ಮೂಲಕ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಎಲೆಕ್ಷನ್ ಪ್ರಚಾರ, ಕುಗ್ಗಿರೋ ಆಮ್ ಆದ್ಮಿ ಮತ್ತೆ ಏಳುತ್ತೆ ಅನ್ನೋ ಭರವಸೆ ಯಾರಿಗೂ ಇಲ್ಲದೆ ಇದ್ರೂ ಏನೋ ಒಂದು ಸರ್ಕಸ್ ಮಾಡ್ತಾ ಇರೋ ಕೇಜ್ರಿವಾಲ್ಗೆ ಮತ್ತೊಂದು ಬಿಗ್ ಶಾಕ್ ಹೊಡೆದಿದೆ. ಅಂದಹಾಗೆ ಈ ಶಾಕ್ ಕೊಟ್ಟಿರೋದು ಗೃಹ ಸಚಿವ ಅಮಿತ್ ಶಾ. ಲಿಕ್ಕರ್ ಕೇಸ್ನಲ್ಲಿ ತಗಲಾಕೊಂಡು ಐವತ್ತು ದಿನ ಜೈಲಲ್ಲಿ ಕಳೆದ ಮೇಲೆ ಇವಾಗ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಆದ್ರೆ ಕೇಜ್ರಿವಾಲ್ ಸ್ಕ್ಯಾಮ್ ಒಂದಕ್ಕೆ ಮುಗಿದಿಲ್ಲ, ಇನ್ನೂ ಏಳು ದೊಡ್ಡ ದೊಡ್ಡ ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ಎಲ್ಲವೂ ಒಂದೊಂದಾಗಿ ಹೊರಬರಲಿದೆ ಅಂತ ಹೇಳಿ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳಿದ್ದಾರೆ. ಇದನ್ನ ಕೇಳಿದ ಮೇಲೆ ಕೇಜ್ರಿವಾಲ್ ಲೈಫ್ ಲಾಂಗ್ ಹೊರಗೆ ಬರೋದೇ ಡೌಟಾ ಅಂತ ಅಂದಾಜಿಸಲಾಗ್ತಾ ಇದೆ. ಹಾಗಿದ್ರೆ ಆ ಏಳು ಕೇಸ್ ಯಾವುದು, ಕೇಜ್ರಿವಾಲ್ ಈ ಸ್ಕ್ಯಾಮ್ಗಳನ್ನೆಲ್ಲ ಮಾಡಿದ್ ಹೇಗೆ, ಆಮ್ ಆದ್ಮಿ ಕತೆ ಮುಂದೇನಾಗುತ್ತೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೇಜ್ರಿವಾಲ್ ಅಂದ್ರೆ ಭ್ರಷ್ಟಾಚಾರ ಅನ್ನೋ ಮಟ್ಟಿಗೆ ಲಿಕ್ಕರ್ ಕೇಸ್ನಲ್ಲಿ ದೊಡ್ಡ ಮಟ್ಟದಲ್ಲೇ ಮಾನಹಾನಿ ಆಗಿದೆ. ಈಗ ಅಮಿತ್ ಶಾ ಮಾಡ್ತಾ ಇರೋ ಹೊಸ ಆರೋಪ ಕೇಳ್ತಾ ಇದ್ರೆ ಕೇಜ್ರಿವಾಲ್ ಅಧಿಕಾರದಲ್ಲಿ ಇದ್ದಷ್ಟು ದಿನ ಬರೀ ಸ್ಕ್ಯಾಮ್ ಮಾಡಿದ್ರ ಅಂತ ಅನ್ನಿಸ್ತಾ ಇದೆ. ಇದೇ ಇಪ್ಪತ್ತೈದರಂದು ದೆಹಲಿಯಲ್ಲಿ ಮತದಾನ ನಡೀತಾ ಇದ್ದು ಅದರ ಪ್ರಚಾರಕ್ಕೆ ಬಂದ ಅಮಿತ್ ಶಾ ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಒಂದಲ್ಲ, ಕೇಜ್ರಿವಾಲ್ ಭ್ರಷ್ಟಾಚಾರದ ಬಗ್ಗೆ ಕೆದಕುತ್ತಾ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಸಿಗುತ್ತೆ. ಇವಾಗ ಎರಡ್ ಸಾವಿರದ ಎಂಟುನೂರ ಐವತ್ತು ಕೋಟಿ ರು ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಮಾತ್ರ ಜನರಿಗೆ ಗೊತ್ತಿದೆ. ಆದ್ರೆ ಅದೇ ವ್ಯಕ್ತಿ ಎಪ್ಪತ್ತೆಂಟು ಸಾವಿರ ಕೋಟಿಯ ಜಲ್ ಬೋರ್ಡ್ ಸ್ಕ್ಯಾಮ್, ಐದು ಸಾವಿರ ಕೋಟಿಯ ಕ್ಲಾಸ್ ರೂಮ್ ಕನ್ಸ್ಟ್ರಕ್ಷನ್ ಸ್ಕ್ಯಾಮ್, ಒಂದು ಸಾವಿರ ಕೋಟಿಯ ಫೇಕ್ ಮೆಡಿಸಿನ್ ಸ್ಕ್ಯಾಮ್, ನಾಲ್ಕು ಸಾವಿರ ಕೋಟಿಯ ಎಕ್ಸ್ರೇ ಸ್ಕ್ಯಾಮ್, ಎರಡು ಸಾವಿರ ಕೋಟಿಯ ಪ್ಯಾನಿಕ್ ಬಟನ್ ಸ್ಕ್ಯಾಮ್, ಬಸ್ ಖರೀದಿಯಲ್ಲಿ ಒಂದು ಕೋಟಿ ಸ್ಕ್ಯಾಮ್, ನೂರ ಇಪ್ಪತ್ತೈದು ಕೋಟಿಯ ಶೀಶ್ ಮಹಲ್ ಸ್ಕ್ಯಾಮ್, ಇಷ್ಟೆಲ್ಲ ಬಾಕಿ ಇದೆ. ಸದ್ಯ ಬರೀ ಲಿಕ್ಕರ್ ಕೇಸ್ನಲ್ಲಿ ಮಾತ್ರ ಕೇಜ್ರಿವಾಲ್ ಸಿಕ್ಕಿ ಬಿದ್ದಿರೋದು, ಉಳಿದೆಲ್ಲ ಒಂದೊಂದಾಗಿ ಹೊರಬರುತ್ತೆ ಅಂತ ಸಿಗ್ನಲ್ ಕೊಟ್ಟಿದ್ದಾರೆ. ಈ ಎಲ್ಲಾ ಸ್ಕ್ಯಾಮ್ ಮೊತ್ತ ಎಷ್ಟಾಯ್ತು ಅಂತ ಕೇಳಿದ್ರೆ ಬರೋಬ್ಬರಿ ತೊಂಬತ್ನಾಲ್ಕು ಸಾವಿರ ಕೋಟಿ. ಇದು ಬಹಿರಂಗ ಆಗಿರೋದು. ಸಾಮಾನ್ಯವಾಗಿ ಸ್ಕ್ಯಾಮ್ ಮಾಡುವವರು ಸಿಕ್ಕಿ ಬೀಳದ ಹಾಗೆ ಎಲ್ಲಾ ಎಚ್ಚರಿಕೆ ವಹಿಸಿರ್ತಾರೆ. ಇಷ್ಟೆಲ್ಲ ಆದ್ಮೇಲೂ ಇಷ್ಟು ದೊಡ್ಡ ಅಮೌಂಟ್ ಪತ್ತೆಯಾಗಿದೆ ಅಂದ್ರೆ ಇನ್ನು ಗೊತ್ತಾಗದ ಹಾಗೆ ಎಷ್ಟು ಲೂಟಿ ನಡೆದಿರ್ಬೋದು ಅನ್ನೋದು ಈಗ ಎಲ್ಲಾ ಕಡೆ ಚರ್ಚೆ ಆಗ್ತಾ ಇದೆ. ಇದೆಲ್ಲ ಹೇಳಿರೋ ಅಮಿತ್ ಶಾ ಕೇಜ್ರಿವಾಲ್ರನ್ನ ನಾಚಿಕೆ ಇಲ್ಲದ ಮನುಷ್ಯ ಅಂತ ಕರೆದಿದ್ದಾರೆ. ಯಾಕಂದ್ರೆ ಇಷ್ಟು ದೊಡ್ಡ ಸ್ಕ್ಯಾಮ್ ಮಾಡಿ ಜೈಲಿಗೆ ಹೋಗಿ ಬಂದ ನಂತರವೂ ಸಿಎಂ ಸ್ಥಾನದಲ್ಲಿ ಮುಂದುವರಿತಾ ಇರೋ ಏಕೈಕ ವ್ಯಕ್ತಿ ಕೇಜ್ರಿವಾಲ್. ಆದ್ರಿಂದ ಆತನಿಗೆ ನಾಚಿಕೆ ಇಲ್ಲ ಅಂತ ಟೀಕಿಸಿದ್ರು ಶಾ. ಈ ಬಾರಿ ಎಲೆಕ್ಷನ್ನಲ್ಲಿ ಬಿಜೆಪಿ ದೆಹಲಿಯ ಏಳು ಸೀಟ್ಗಳನ್ನ ಗೆಲ್ಲಲಿದೆ. ನಂತರ ಕೇಜ್ರಿವಾಲ್ ದೆಹಲಿ ಸಿಎಂ ಕುರ್ಚಿಗೆ ಹಾಕಿರೋ ಫೆವಿಕಾಲ್ ಗಮನ್ನ ನಾವು ತೆಗಿತೀವಿ ಅಂತ ಎಚ್ಚರಿಸಿದ್ದಾರೆ. ಇನ್ನು ಕೇಜ್ರಿವಾಲ್ ಇತಿಹಾಸವನ್ನೇ ಜಾಲಾಡಿದ ಅಮಿತ್ ಶಾ ಮಾತಿನ ಮೇಲೆ ನಿಲ್ಲದ ಯೂಟರ್ನ್ ಹೊಡೆಯೋ ಇಂಥ ವ್ಯಕ್ತಿಯನ್ನ ನಾನು ನೋಡೇ ಇಲ್ಲ ಅಂತ ಹೇಳಿದ್ರು. ಎನ್ಜಿಒ ಕೆಲಸ ಬಿಟ್ಟ ಬಳಿಕ ಕೇಜ್ರಿವಾಲ್ ನಾನು ಪಾಲಿಟಿಕ್ಸ್ಗೆ ಬರೋದಿಲ್ಲ ಅಂತ ಹೇಳಿದ್ರು. ಆದರೆ ಕೊನೆಗೆ ಮಾಡಿದ್ದೇನು, ಆಮ್ ಆದ್ಮಿ ಪಾರ್ಟಿಯನ್ನ ಸ್ಥಾಪನೆ ಮಾಡಿದ್ರು ಅಂತ ಕಿಡಿಕಾರಿದ್ದಾರೆ. ಇನ್ನು ಸ್ವಾತಿ ಕೇಸ್ ಬಗ್ಗೆಯೂ ಮಾತನಾಡಿದ ಶಾ, ಸಿಎಂ ನಿವಾಸದಲ್ಲಿ ಒಬ್ಬ ರಾಜ್ಯಸಭಾ ಸಂಸದೆ ಮೇಲೆ ಹಲ್ಲೆ ಆಗುತ್ತೆ ಅಂದ್ರೆ ಇನ್ನು ದೆಹಲಿಯಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ಆಪ್ ಹೇಗೆ ಭರವಸೆ ನೀಡುತ್ತೆ ಅಂತ ಟೀಕಿಸಿದ್ರು.
ಇದು ಶಾ ಮಾಡಿದ ಆರೋಪ ಆಯ್ತು. ಈಗ ಒಂದು ಸಲ ಈ ಸ್ಕ್ಯಾಮ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಒಂದೊಂದು ಸ್ಕ್ಯಾಮ್ಗಳು ಕೂಡ ಸಾವಿರ ಸಾವಿರ ಕೋಟಿ ಮೌಲ್ಯದ್ದು. ಈ ಪಾರ್ಟಿ ದೋಚಿದ್ದು ಹೇಗಪ್ಪ ಅಂತ ನೋಡಿದ್ರೆ ತಲೆ ತಿರುಗ್ತಾ ಹೋಗುತ್ತೆ. ನಿಮಗೆ ನೆನಪಿದ್ಯಾ, ಕೇಜ್ರಿವಾಲ್ ಸರ್ಕಾರ ದೆಹಲಿಯಲ್ಲಿ ಅಸ್ತಿತ್ವಕ್ಕೆ ಬಂದ ನಂತರ ಸರ್ಕಾರಿ ಶಾಲೆಗಳ ಸ್ಟೈಲೇ ಚೇಂಜ್ ಆಗಿದೆ ಅಂತ? ದೆಹಲಿ ಮಾಡೆಲ್ ಅನ್ನೋ ಮಾತು ಆಗ ದೊಡ್ಡ ಮಟ್ಟದಲ್ಲಿ ಟ್ರೆಂಡ್ ಆಗಿತ್ತು. ಅದಕ್ಕೆ ತಕ್ಕಂತೆ ಸರ್ಕಾರಿ ಶಾಲೆಗಳನ್ನ ಸ್ಮಾರ್ಟ್ ಸ್ಕೂಲ್ ಆಗಿ ಪರಿವರ್ತಿಸಿದ್ದು ಕೂಡ ನಿಜವೇ. ಆದ್ರೆ ಅಲ್ಲೂ ಐದು ಸಾವಿರ ಕೋಟಿ ಲೂಟಿ ಆಗಿದೆ ಅಂದ್ರೆ ಈ ನಿರ್ಮಾಣಕ್ಕೆ ಬಳಕೆಯಾದ ವಸ್ತುಗಳ ಕ್ವಾಲಿಟಿ ಹೇಗಿರ್ಬೋದು ಅನ್ನೋ ಅನುಮಾನ ಎಲ್ಲರಲ್ಲೂ ಕಾಡ್ತಾ ಇದೆ. ಸ್ಮಾರ್ಟ್ ಕ್ಲಾಸ್ ಅಂತ ಕಣ್ಕಟ್ಟು ಮಾಡಿ ಜನರ ದಿಕ್ಕನ್ನ ಬೇರೆಡೆಗೆ ಸೆಳೆದು ದೊಡ್ಡ ಮಟ್ಟದಲ್ಲೇ ಲೂಟಿಗೈಯಲಾಗಿದೆ ಅನ್ನೋ ಬಗ್ಗೆ ಈಗ ಎಲ್ಲರಲ್ಲೂ ಯೋಚನೆ ಶುರುವಾಗ್ತಾ ಇದೆ. ಇನ್ನು ಮೊಹಲ್ಲಾ ಹಾಸ್ಪಿಟಲ್ ಅಂತ ಕೇಜ್ರಿವಾಲ್ ಯಾವ ಮಟ್ಟದಲ್ಲಿ ಪಾಪ್ಯುಲಾರಿಟಿ ಗಳಿಸಿದ್ರು ಅನ್ನೋದು ಗೊತ್ತಿದೆ. ಈಗ ನೋಡಿದ್ರೆ ಒಂದು ಸಾವಿರ ಕೋಟಿ ರು ಮೌಲ್ಯದ ಫೇಕ್ ಮೆಡಿಸಿನ್ ಸ್ಕ್ಯಾಮ್ ಅಂತ ಅಮಿತ್ ಶಾ ಆರೋಪಿಸ್ತಾ ಇದ್ದಾರೆ. ಅಂದ್ರೆ ಜನರ ಆರೋಗ್ಯದ ವಿಚಾರದಲ್ಲೂ ಗೋಲ್ಮಾಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೇಜ್ರಿವಾಲ್ ಮೇಲಿರೋ ಅತಿ ದೊಡ್ಡ ಸ್ಕ್ಯಾಮ್ ಆರೋಪ ಅಂದ್ರೆ ಅದು ಜಲಬೋರ್ಡ್ ಸ್ಕ್ಯಾಮ್, ಎಪ್ಪತ್ತೆಂಟು ಸಾವಿರ ಕೋಟಿ. ಈ ಹಿಂದೆಯೂ ಹಲವು ಬಾರಿ ಈ ಸ್ಕ್ಯಾಮ್ ಬಗ್ಗೆ ಬಿಜೆಪಿ ಆರೋಪ ಮಾಡಿತ್ತು. ಈ ಹಣವನ್ನೇ ಕೇಜ್ರಿವಾಲ್ ಎಲೆಕ್ಷನ್ಗೆ ಬಳಸ್ತಾ ಇರೋದು ಅಂತ ದೂರಿದ್ರು. ಈಗ ಮತ್ತೆ ಅದೇ ವಿಚಾರವನ್ನ ಶಾ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಂದ್ರೆ ಸದ್ಯದಲ್ಲೇ ಇದು ಕೂಡ ಕೇಜ್ರಿವಾಲ್ಗೆ ಹೊಡೆತ ಕೊಡಲಿದೆ ಅನ್ನೋ ಚರ್ಚೆ ಶುರುವಾಗಿದೆ. ಇಷ್ಟೆಲ್ಲಾ ಸ್ಕ್ಯಾಮ್ಗಳ ಬಗ್ಗೆ ಆರೋಪ ಕೇಳಿ ಬರ್ತಾ ಇದ್ರು ಹೊರ ಜಗತ್ತಿಗೆ ಮಾತ್ರ ಕೇಜ್ರಿವಾಲ್ ಸಿಂಪಲ್ ವ್ಯಕ್ತಿ ಹಾಗೆ ಕಾಣಿಸ್ತಾ ಇದ್ರು. ಹಾಗಿದ್ರೆ ಇಷ್ಟೆಲ್ಲಾ ಹಣ ಯಾವ ಕಾರಣಕ್ಕೆ ಲೂಟಿ ಆಗಿರ್ಬೋದು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಮೊದಲನೇದಾಗಿ ಕೇಜ್ರಿವಾಲ್ ಸರ್ಕಾರದ ಫ್ರೀಬೀಸ್, ಕರೆಂಟ್, ವಾಟರ್ ಹೀಗೆ ಎಲ್ಲವನ್ನ ಫ್ರೀ ಫ್ರೀ ಮಾಡಿ ಗೆದ್ದು ಬರ್ತಾ ಇದ್ದ ಕೇಜ್ರಿವಾಲ್ ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋದಕ್ಕೆ ಹಣ ಬೇಕಲ್ವಾ? ಅದೇ ಕಾರಣಕ್ಕೆ ಲೂಟಿ ಆಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಹಾಗಂದ ಮಾತ್ರಕ್ಕೆ ಜನರಿಗಾಗಿ ಲೂಟಿ ಮಾಡಿರೋ ರಾಬಿನ್ ಹುಡ್ ಅಂತ ಖಂಡಿತ ಹೇಳೋದಕ್ಕೆ ಸಾಧ್ಯವಿಲ್ಲ. ಫ್ರೀಬೀಸ್ಗಾಗಿ ಲೂಟಿ ಅನ್ನೋದು ಒಂದು ಹಂತದಲ್ಲಿ ಸರಿಯಷ್ಟೇ, ಆದ್ರೆ ಅದೊಂದೇ ಕಾರಣ ಅಲ್ವೇ ಅಲ್ಲ. ಕೇಜ್ರಿವಾಲ್ ಕ್ಯಾಬಿನೆಟ್ನಲ್ಲಿರೋ ತೊಂಬತ್ತೈದು ಪರ್ಸೆಂಟ್ ಎಲ್ಲಾ ಮಂತ್ರಿಗಳ ಮೇಲೂ ಲೂಟಿ ಆರೋಪ ಇದೆ. ಕೆಲವರಿಗೆ ಈಗಾಗಲೇ ಇಡಿ ಬಲೆ ಬೀಸಿದೆ. ಇನ್ನುಳಿದವರ ಹಣೆ ಬರಹ ಏನು ಅನ್ನೋದನ್ನ ತಿಳಿಯೋದಕ್ಕೆ ಸೀಕ್ರೆಟ್ ಆಗಿ ತನಿಖೆ ಆಗ್ತಾ ಇದೆ. ಆದ್ರಿಂದ ಈ ಎಲ್ಲಾ ಲೂಟಿಗಳಲ್ಲಿ ಕೇಜ್ರಿವಾಲ್ ಟೀಮ್ ವರ್ಕ್ ಚೆನ್ನಾಗೇ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಕೇಜ್ರಿವಾಲ್ ಎಲೆಕ್ಷನ್ ಟೈಮ್ನಲ್ಲಿ ಯಾವ ರೇಂಜ್ಗೆ ಜಾಹೀರಾತನ್ನ ನೀಡ್ತಾ ಇದ್ರು ಅನ್ನೋದು ಕೂಡ ಸುದ್ದಿ ಆಗ್ತಾ ಇತ್ತು. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಪ್ರಮೋಟ್ ಮಾಡೋದಕ್ಕಿಂತ ಅದ್ದೂರಿಯಾಗಿ ಕೇಜ್ರಿವಾಲ್ ದೆಹಲಿ ಹಾಗೂ ತಮ್ಮ ಬಗ್ಗೆ ಅದ್ದೂರಿ ಆಡ್ಗಳನ್ನ ಮಾಡಿಸ್ತಾ ಇದ್ರು. ಇದಕ್ಕಾಗಿ ನೂರಾರು ಕೋಟಿ ಬಳಕೆ ಆಗಿತ್ತು ಅನ್ನೋ ಆರೋಪ ಇತ್ತು. ಆ ಹಣವೆಲ್ಲ ಈ ಸ್ಕ್ಯಾಮ್ನಿಂದ ಬಂದಿದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನು ಪಂಜಾಬ್ ಎಲೆಕ್ಷನ್, ದೆಹಲಿಗೆ ಮಾತ್ರ ಸೀಮಿತವಾಗಿದ್ದ ಕೇಜ್ರಿವಾಲ್ರ ಆಮ್ ಆದ್ಮಿ ಪಂಜಾಬ್ನಲ್ಲಿ ಸರ್ಕಾರ ರಚಿಸಿತ್ತು. ಅಲ್ಲಿನ ಎಲೆಕ್ಷನ್ಗೆ ದೊಡ್ಡ ಮಟ್ಟದಲ್ಲಿ ಆಮ್ ಆದ್ಮಿ ಖರ್ಚು ಮಾಡಿದ್ದ ಆರೋಪ ಇತ್ತು. ಆ ಹಣ ಎಲ್ಲಿಂದ ಬಂತು ಅಂತ ನೋಡ್ತಾ ಹೋದ್ರೆ ಮತ್ತದೇ ಸ್ಕ್ಯಾಮ್ಗಳತ್ತ ಬೊಟ್ಟು ಮಾಡೋ ಹಾಗಾಗ್ತಾ ಇದೆ. ಇದಿಷ್ಟೇ ಅಲ್ಲದೆ ರೈತರ ಹೆಸರಲ್ಲಿ ನಡೆದ ನಕಲಿ ಹೋರಾಟ, ಈ ಪ್ರತಿಭಟನೆ ನಕಲಿ, ಅಲ್ಲಿ ಭಾಗಿಯಾಗಿದ್ದವರು ಯಾರು ರೈತರಲ್ಲ ಅನ್ನೋದು ದಿನ ಕಳೆದಂತೆ ಗೊತ್ತಾಗ್ತಾ ಹೋಯ್ತು. ಆದ್ರೆ ಪ್ರತಿಭಟನೆಗೆ ಬಂದವರ ಬಳಿ ಇದ್ದ ಕೋಟಿ ಕೋಟಿ ಮೌಲ್ಯದ ಕಾರ್ಗಳು, ಲಕ್ಷ ಲಕ್ಷ ಮೌಲ್ಯದ ಟ್ರ್ಯಾಕ್ಟರ್ಗಳು, ಸಾವಿರಾರು ರು ಮೌಲ್ಯದ ಸೌಂಡ್ ಸಿಸ್ಟಮ್, ಮಾರಕಾಸ್ತ್ರಗಳು ಹಾಗೂ ಇತರ ಎಲ್ಲಾ ಸೌಲಭ್ಯಗಳಲ್ಲಿ ಕೇಜ್ರಿವಾಲ್ ಸ್ಪಾನ್ಸರ್ಶಿಪ್ ಇತ್ತು ಅನ್ನೋ ದೊಡ್ಡ ಆರೋಪವೂ ಕೇಳಿಬಂದಿತ್ತು. ಇದಕ್ಕೆಲ್ಲ ಹಣ ಎಲ್ಲಿಂದ ಬಂತು ಅಂತ ನೋಡಿದ್ರೆ ಮತ್ತೆ ಇದೇ ಸ್ಕ್ಯಾಮ್ಗಳತ್ತ ನೋಡುವಂತಾಗತ್ತೆ. ಸದ್ಯ ಇಡಿ ಬಳಿ ಹೆಚ್ಚು ದಾಖಲೆ ಇರೋದು ಲಿಕ್ಕರ್ ಸ್ಕ್ಯಾಮ್ ಬಗ್ಗೆ ಮಾತ್ರ. ಈ ಸ್ಕ್ಯಾಮ್ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗೋದಕ್ಕೆ ಕಾರಣ ಇಡೀ ದೇಶದ ಜನತೆ ಕಣ್ಣಿಗೆ ಕಾಣೋ ಹಾಗೆ ಲಿಕ್ಕರ್ ನಿಯಮವನ್ನ ಕೇಜ್ರಿವಾಲ್ ಸರ್ಕಾರ ಬದಲಿಸಿದ್ದು. ಆದ್ರಿಂದ ಈ ಸ್ಕ್ಯಾಮ್ನಲ್ಲಿ ಕೇಜ್ರಿವಾಲ್ ಬೇಗ ಸಿಕ್ಕಿಬಿದ್ರು. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅನ್ನೋ ಹಾಗೆ ಅಮಿತ್ ಶಾ ಉಳಿದ ಸ್ಕ್ಯಾಮ್ಗಳ ಬಗ್ಗೆ ಮಾಡಿರೋ ಆರೋಪಕ್ಕೆ ಇಂದು ಯಾವುದೇ ಸಾಕ್ಷಿ ಬಹಿರಂಗ ಆಗದೆ ಇದ್ರೂ ದಾಖಲೆ ಇಟ್ಕೊಂಡೇ ಅವರು ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಇದೆಲ್ಲ ಸ್ಕ್ಯಾಮ್ ಕೇಜ್ರಿವಾಲ್ ತಲೆಗೆ ಬಂದಿದ್ದೆ ಆದ್ರೆ ಆಮ್ ಆದ್ಮಿ ಪಕ್ಷವನ್ನ ಉಳಿಸೋದಿರ್ಲಿ, ಕೇಜ್ರಿವಾಲ್ ಪರ್ಮನೆಂಟ್ ಜೈಲಲ್ಲೇ ಇರಬೇಕಾಗತ್ತೆ. ಇಷ್ಟೆಲ್ಲಾ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ಗಳು ಆಗಿರೋದ್ರಿಂದಲೇ ಇಡಿ ಇಡೀ ಆಮ್ ಆದ್ಮಿ ಪಕ್ಷದ ಮೇಲೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದು ಟ್ರೇಲರ್ ಅನ್ನೋ ಹಾಗೆ ಅಮಿತ್ ಶಾ ದೊಡ್ಡ ವಾರ್ನಿಂಗ್ ಒಂದನ್ನ ಕೊಟ್ಟಿದ್ದಾರೆ. ಇನ್ನು ಅಮಿತ್ ಶಾ ಏಳು ಸ್ಕ್ಯಾಮ್ಗಳ ಬಗ್ಗೆ ಆರೋಪ ಮಾಡಿದರೆ ಆಮ್ ಆದ್ಮಿ ಪಾರ್ಟಿ ಕೂಡ ಅದಕ್ಕೆ ತಿರುಗೇಟು ಕೊಟ್ಟಿದೆ. ಬಿಜೆಪಿ ಒಂಥರ ವಾಷಿಂಗ್ ಮೆಷಿನ್ ಇದ್ದ ಹಾಗೆ, ಆರೋಪ ಹೊತ್ತವರು ಯಾರೇ ಅಲ್ಲಿ ಸೇರ್ಕೊಂಡ್ರು ಅವರ ಪಾಪಗಳು ಕಳೆದು ಹೋಗುತ್ತೆ. ಉದಾಹರಣೆಗೆ ಅಜಿತ್ ಪವಾರ್, ಪ್ರಫುಲ್ ಪಟೇಲ್ ಹಾಗೆ ಇನ್ನೊಂದಷ್ಟು ಜನರನ್ನ ಹೆಸರು ಮಾಡಿದೆ. ಕೇಜ್ರಿವಾಲ್ ಕತೆ ಏನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.